ನಾನು ಸಿಂಚನ ಈಗ ನಾ ಕಲಿಸ್ತಾ ಇದ್ದೆ ಅಲ್ವಾ, ಒನ್ ಈಚೆ ಕಡೆಯಿಂದ ತಗೊಂಡಿರ್ತೀವಲ್ಲ, ಈ ಪಾರ್ಟ್ನರ್ ಕಡೆಯಿಂದ ತಗೊಂಡಾಗ ಟೆನ್ಸ್ ಆಗುತ್ತೆ. 1 ಅಲ್ಲಿ 10 ಕೊಡ್ಸಿದ್ರೆ 11 ಆಗುತ್ತೆ. ಅವಾಗ ಇದ್ಲಷ್ಟೇ ಬೇರೆ ಸಮ್ ಕಡೆ ಹಂಗೆಲ್ಲ ಇಲ್ಲ. 1 ಇದನ್ನ ತಗೊಂಡಾಗ 11 ಆಗುತ್ತೆ. 11ನಲ್ಲಿ 4 ಕಲಿಬೇಕು. ಅವಾಗ ಇಲ್ಲ ಅಂತ ತಗೊಂಡು 1 2 3 4 5 6 7 8 9 10 11. ನಾವು ಒಂದ್ಸಲ ಕೌಂಟ್ ಮಾಡೋಣ. 1 2 3 4 5 6 7 8 9 10 11. 11 ಇದೆಯಾ? 11ನಲ್ಲಿ 4 ಕಳೆಯೋಣ. 1 2 3 4. 4 ಕಳೆದಾದ್ಮೇಲೆ ಎಷ್ಟು ಉಳಿದು? 1 2 3 4 5 6 7. ಇದು ಆನ್ಸರ್ 7. ಹೀಗೆ ಮಾಡೋದು. ಇಲ್ಲಿ 5 ಒಳಗೆ 1 ಕಳೆದ್ರೆ ಎಷ್ಟು? 5 the my answer 4. 4. ಹೀಗೆ ಒಂದು ಸಮ್ ಆಯ್ತು. ಈಗ ಎರಡನೇ ಸಮಿಗೆ ಹೋಗೋಣ. ಅಯ್ಯೋ, 4 ಇದೆ, 8 ಬಂದಿದೆ ಅಲ್ವಾ? ಬಾರೋ 1 ಕಳೆದು ಇಲ್ಲಿ ಉಳಿತು 7. 7 ಇಲ್ಲಿ ಉಳಿತು. ಅವಾಗ ಇಲ್ಲಿ ಒಂದು ಇದನ್ನ ತಗೊಂಡಾಗ 1 ತಗೋತೇವಿ, ಎಲ್ಲಿ ಹೋದ್ರು 1 ತಗೋತೇವಿ. ಇದ್ರ 1 ಒಳಗೆ 4 ಕುಡ್ಸಿದಾಗ 14 ಆಗುತ್ತೆ. ನಾವು ಟೋಟಲ್ 14 ಲೈನ್ಸ್ ತಗೋಬೇಕು. 1 2 3 4 5 6 7 8 9 10 11 12 13 14. ಒಂದ್ಸಲ ಕೌಂಟ್ ಮಾಡೋಣ. 1 2 3, ಇಲ್ಲಿದ ಬಾರಿ ಇಲ್ಲಿದ ಬಾರಿ ಹಿಂಗೆ ಲೈನ್ ಮಾಡ್ಕೋಣ. 1 2 1 2 3 4 5 6 7 8 9 10 11 12 13 14. 14 ಒಳಗೆ ನಾವು ಎಷ್ಟು ಕಳಿಬೇಕು? 7 8.
8.
1 2 3 4 5 6 7 8, ಸಾರಿ 8 ಕಳಿಬೇಕು. 8 ಕಳೆದಾಗ ಎಷ್ಟು ಉಳಿತಾವೆ? 1 2 3 4 5 6. 6 ಉಳಿತವೆ. The answer is 6. ಒಂದನೇದು ಆಯಿತು. ಎರಡಕ್ಕೆ ಹೋಗೋಣ. ಇಲ್ಲ ಆಲ್ರೆಡಿ ಎಷ್ಟು ಉಳಿದಿತ್ತು? 7. 7 + 7 7 ಇಂದ
ಪ್ಲಸ್ ಅಲ್ಲಿ ಮೈನಸ್.
ಹಾಂ 7 ಇದೆಯಲ್ವಾ,
ಇಲ್ಲೂ 7 ಇದೆ. ಇವಾಗ ನಿಮ್ಮ ಫ್ರೆಂಡ್ಸಿಗೆ ನೀವೇನಾದರೂ 7 ಚಾಕ್ಲೇಟ್ ಕೊಡಬೇಕು. ನಿಮ್ಮ ಕಡೆ ಇರೋದು 7 ಚಾಕ್ಲೇಟು. ಆ ಚಾಕ್ಲೇಟಿನ ನಿಮ್ಮ ಫ್ರೆಂಡ್ಸಿಗೆ 7 ಕೊಟ್ಬಿಟ್ರೆ ನಿಮ್ಮ ಕಡೆ ಏನು ಉಳಿಯುತ್ತೆ? ಏನು ಉಳಿಲ್ಲ, ಅದೇ 0. 7ಅಲ್ಲಿ 7 ತೆಗೆದ್ರೆ 0.
0.
ಈ ರೀತಿನೂ ತಿಳ್ಕೊಬೋದು. ಇವಾಗ ನಿಮ್ಮ ಕಡೆ 3 ಚಾಕ್ಲೇಟ್ ಇದೆ, ಅವ್ರ ಕಡೆನೂ 3 ಚಾಕ್ಲೇಟ್ ಇದೆ, ಹೌದು ತಾನೇ? ನೀವು ಇರೋ ಚಾಕ್ಲೇಟನ್ನೇ ಅವ್ರಿಗೆ ಕೊಟ್ಬಿಟ್ರೆ ಏನಾಗುತ್ತೆ? ನಿಮ್ಮ ಕಡೆ ಖಾಲಿ ಉಳಿದು ಬಿಡ್ತೀರ, ಅದೇ 0. ಆ ಥರ ತಿಳ್ಕೊಬೇಕು. ಇನ್ನು 9ಅಲ್ಲಿ 6 ಕಳೆದ್ರೆ ಬೇಕಾ ಕಳಿ.
9ಅಲ್ಲಿ 6 ತೆಗೆದ್ರೆ ಆಲ್ರೆಡಿ ಇವಾಗ 3 ಬರುತ್ತೆ. ಇವಳು ಹೇಗೆ ಮಾಡ್ತಾಳೆ ನೋಡೋಣ.
9 ಇದ್ದೀವಲ್ವಾ, 9 ಡಾಟ್ ನಂಬರು 6 ಅನ್ ನಂಬರು ನಮಗೆ ಲಕ್ಕಿ ನಂಬರ್ ಸಿಕ್ಕಿದೆ, ಚಲೋ ಆಯಿತು. ಈಗ 9 ಇಲ್ಲಿ ಇದೆಯಪ್ಪ.
9ಅಲ್ಲಿ 6 ತೆಗಿಬೇಕು. ಕೈಯಲ್ಲಿ ಬಟ್ಟಿರುವಂಥದ್ದು 9ಅನ್ನೂ ಬೇಕಾದ್ರೆ 9 ಬಟ್ ತೆಗಿ, ಅದ್ರಲ್ಲಿ 3 ತೆಗಿ. ಇಲ್ಲದ್ರ ಗೆರೆ ಹಾಕ್ತಿಲ್ಲ ನೀ, ಹಂಗೆ ಗೆರೆ ಹಾಕಿ ಮಾಡ್ಬೇಕಾರ. 9 ಗೆರೆ ಹಾಕಿ 6 ತೆಗಿಲ್ಲ.
ಓಕೆ, ಬರ್ರಿ ಮಾಡೋಣ.
ಈಗ ಬೇಕಂತ್ಲೇನು ಮಾಡ್ತಾಳ್ರಿ ಈಕಿ, ವಿಡಿಯೋ ಮಾಡಕ್ಕೆ ಹಚ್ಚೋಲ್ಲ, ಅದಕ್ಕೆ ಹಿಂಗೆ ಬೇಕಂತಲೇ ಮಾಡೋದು.
ಫಿಂಗರ್ಸಲ್ಲಿ
ಮಾಡಿಕ್ ಬಿಡೋಣ.
9 ಬಳಿದಾವಲ್ಲ, ಅದರಲ್ಲಿ 6 ತೆಗಿಬೇಕು. ಇವನ್ನೆಲ್ಲ ತೆಗೆದು 4 ಉಳಿದು 1 2 ತೆಗೆದ್ರೆ 3.
ಏನೋ ಒಂಥರ ಇವಳು ಒಂದು ಸ್ವಲ್ಪ ಟ್ಯಾಲೆಂಟ್ ಇದ್ದಾಳೆ, ವಿಡಿಯೋ ಮಾಡಿ ಅಂದರೆ ಇವಳಿಗೆ ಇಷ್ಟ ಇಲ್ಲ. ಕಲಿಕೆ ಎಲ್ಲರಿಗೂ ಕಲಿಕೆ ಸಿಗೋದು ಮತ್ತು ಕಲಿಕೆ ಹೇಳೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ಆ ಕಲಿಕೆನ ಹೇಳೋರಿಗೆ ಗೊತ್ತು ಅದ್ರ ಖುಷಿ ಏನು ಅಂತ. ಆ ಖುಷಿ ಇವಳಿಗೂ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡಿಸಿದ್ದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.